Hi all, ಎಲ್ಲರೂ ಹೇಗಿದ್ದೀರಾ? ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ನೀವು ನೋಡ್ತಾ ಇದ್ದೀರಾ Diran Vlogs and welcome back to my channel. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಬೇಕಿತ್ತು. ಹಾಗಾಗಿ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡಿಕೊಂಡೆ. ಫಸ್ಟು ನೀಟಾಗೆಲ್ಲ ಕಸ ಗುಡಿಸ್ಕೊಂಡು, ಅದಾದಮೇಲೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡೆ. ಅದಾದಮೇಲೆ ಬಾಗಿಲೆಲ್ಲ ತೊಳೆದು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ನೀಟಾಗಿ ರಂಗೋಲಿ ಎಲ್ಲ ಬಿಟ್ಕೊಂಡೆ. ನಾನು ಯೂಶ್ವಲಿ ಶುಕ್ರವಾರ ಮತ್ತು ಮಂಗಳವಾರ ಇದೇ ರಂಗೋಲಿ ಹಾಕ್ತೀನಿ. ನಾನು ಕೇಳಿದ್ದೀನಿ ಎಲ್ಲೋ, ಇದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋ ರಂಗೋಲಿ ಅಂತ. ಹಾಗಾಗಿ ನಾನು ಮಂಗಳವಾರ ಮತ್ತು ಶುಕ್ರವಾರ ಯೂಶ್ವಲಿ ಇದೇ ರಂಗೋಲಿ ಹಾಕ್ಕೊತೀನಿ. ಇನ್ನು ರಂಗೋಲಿ ಎಲ್ಲ ಹಾಕಿ ಮುಗಿಸಿ ನಾನು ಕೂಡ ಹೋಗಿ ಫ್ರೆಶ್ನಪ್ ಆಗಿ ಬಂದು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಫಸ್ಟು ದೇವ್ರ ಸಾಮಾನೆಲ್ಲ ತೆಗೆದು ಅದನ್ನು ತೊಳೆಯೋಕ್ಕಿಟ್ಟು, ಅದಾದಮೇಲೆ ದೇವ್ರ ಮನೆಯನ್ನೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡು, ದೇವ್ರ ಫೋಟೋನೆಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು, ದೇವ್ರ ಸಾಮಾನು ಪೂಜೆ ಸಾಮಾನು ಕೂಡ ತೊಳೆದು ಅದನ್ನು ಕೂಡ ಎಲ್ಲ ರೆಡಿ ಮಾಡಿಕೊಂಡೆ ಒರೆಸಿ. ನೀವು ನೋಡ್ಬೋದು ನಮ್ಮದು ಪುಟ್ಟ ದೇವ್ರ ಮನೆ. ನಾನಿಲ್ಲಿ ತುಂಬ ಫೋಟೋಸು ವಿಗ್ರಹ ಅದೇನು ಇಟ್ಕೊಂಡಿಲ್ಲ, ಜಸ್ಟ್ ಒಂದು ಸಿಂಗಲ್ ಫೋಟೋ ಇಟ್ಕೊಂಡಿದ್ದೀನಿ. ಇದರಲ್ಲಿ ಲಕ್ಷ್ಮೀ, ಗಣೇಶ, ಸರಸ್ವತಿ ಇರೋದೊಂದು ಫೋಟೋ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮನೆ ದೇವ್ರ ಮನೆ ಟೈಲ್ಸಲ್ಲೇ ಲಕ್ಷ್ಮೀದು ಒಂದು ಟೈಲ್ಸ್ ಹಾಕಿದ್ದಾರೆ. ಸೊ ಇದಿಷ್ಟೇ ನಮ್ಮ ಮನೇಲಿರೋದು. ಇನ್ನು ಆಗಲೇ ಹೇಳ್ದಾಗೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಮುಡಿಸಿ ಪೂಜೆಗೆ ಫುಲ್ಲು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಸೊ ಅವರು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಸಂಜೆ ಅಂತ ಹೇಳಿದ್ರು, ಗ್ರೀನ್ ಟೀ ಜೊತೆಗೆ ಕುಡಿಯೋಕ್ಕೆ. ಹಾಗಾಗಿ ಸರಿ ಫಸ್ಟು ಪೂಜೆ ಮುಗಿಸ್ಕೊಂಡು ಬಿಡೋಣ, ಅದಾದಮೇಲೆ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿ ಕೊಡೋಣ ಅಂತ ಹೇಳಿ ಫಸ್ಟು ಪೂಜೆ ಕೆಲಸ ಎಲ್ಲ ಕೂತ್ಕೊಂಡು ಆರಾಮಾಗಿ ಮಾಡ್ಕೊತಾ ಇದ್ದೀನಿ. ನನಗೆ ಹೇಗೆ ಅಂದರೆ, ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಫುಲ್ಲು ರೆಡಿಯಾಗಿ ಪೂಜೆ ಮಾಡೋದಕ್ಕಿಂತ ಸ್ನಾನ ಮಾಡ್ಕೊಂಡಿದ್ದು ಬಂದಿದ ತಕ್ಷಣವೇ ಫಸ್ಟು ದೇವ್ರ ಮನೆಗೆ ಹೋಗಿ ಪೂಜೆ ಕೆಲಸ ಮುಗಿಸ್ಕೊಳ್ಳೋಕೆ ಇಷ್ಟ ಆಗುತ್ತೆ. ಕೆಲವೊಬ್ಬರು ಫುಲ್ಲು ಅವರು ರೆಡಿಯಾಗಿ ಅದಾದಮೇಲೆ ಪೂಜೆ ಮಾಡ್ತಾರೆ. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಈ ಥರನೇ ಇಷ್ಟ. ಸ್ನಾನ ಮಾಡಿ ಬಂದಿದ ತಕ್ಷಣ ಫಸ್ಟು ಪೂಜೆ ಮುಗಿಸ್ಕೊಬಿಡ್ಬೇಕು. ಸೊ ನೀವು ಯಾವ ಥರ ಸ್ನಾನ ಮಾಡಿದ ತಕ್ಷಣವೇ ಪೂಜೆ ಮಾಡ್ತೀರಾ, ಇಲ್ಲ ಫುಲ್ ಚೆನ್ನಾಗಿ ರೆಡಿಯಾಗಿ ಅದಾದಮೇಲೆ ಪೂಜೆ ಮಾಡ್ತೀರಾ ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಯಾರಾದರೂ ಈ ವಿಡಿಯೋನ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ನನಗೆ ಲೈಕ್ಸ್ ಕಮೆಂಟ್ಸ್ ಹೇಳೋದ್ರಿಂದ ನನಗೂ ತುಂಬ ಖುಷಿಯಾಗುತ್ತೆ, ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ.
ಸೊ ನನ್ನ ಚಾನಲಲ್ಲಿ ಆಲ್ಮೋಸ್ಟ್ 3.5K subscribers ಇದ್ದಾರೆ. ಬಟ್ ನಂಗೆ ಗೊತ್ತಿಲ್ಲ, ಲಾಂಗ್ ವೀಡಿಯೋಸ್ ಹಾಕಿದ್ರೆ ಯಾಕೆ ಅಷ್ಟೊಂದು ವ್ಯೂಸ್ ಬರ್ತಿಲ್ಲ, 100 ಕೂಡ ಕ್ರಾಸ್ ಆಗ್ತಿಲ್ಲ. ಮೇ ಬಿ ನಾನು ಈ ವಿಡಿಯೋಸ್ ಹಾಕೋ ಜರ್ನಿಯಲ್ಲಿ ಕನ್ಸಿಸ್ಟೆಂಟಾಗಿ ಇರಲಿಲ್ಲ ಅನ್ಕೊತೀನಿ ಲಾಂಗ್ ವಿಡಿಯೋ ಹಾಕೋದ್ರಲ್ಲಿ. ಬಟ್ ನಾನು ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅಟ್ಲೀಸ್ಟ್ ಡೈಲಿ ಆಗಿಲ್ಲ ಅಂದರೂ ಆಲ್ಟರ್ನೇಟಿವ್ ಡೇಸ್ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಬಟ್ ಗೊತ್ತಿಲ್ಲ ಏನು ರೀಸನ್, ನನ್ನ ವೀಡಿಯೋಸ್ ಇಷ್ಟ ಆಗ್ತಿಲ್ವಾ, ಇಲ್ಲ ನನ್ನ ಕಂಟೆಂಟ್ ಇಷ್ಟ ಆಗ್ತಿಲ್ವಾ, ಇಲ್ಲ ನೀವು ಬೇರೆ ಏನಾದರೂ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಇನ್ಮೇಲೆ ನಾನು ಕನ್ಸಿಸ್ಟೆಂಟಾಗಿ ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ ಈ ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಗ್ರೋ ಆಗೋಕ್ಕೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕೂಡ ಆನಲ್ಲಿಡಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಬೆಲ್ ಐಕಾನ್ ಆಫಲ್ಲಿ ಇಟ್ಟರೆ ಇಲ್ಲ ಆಲ್ ಅಂತ ಇಟ್ಟಿಲ್ಲ ಅಂದರೆ ಮೇ ಬಿ ನಿಮಗೆ ನನ್ನ ವೀಡಿಯೋಸ್ ಹಾಕಿದಾಗ ನೋಟಿಫಿಕೇಷನ್ ಬರದೇ ಇರ್ಬೋದು, ಮಿಸ್ ಔಟ್ ಆಗ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಆಲ್ಸೋ ನಿಮಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇದು ಎಂಟರ್ಟೈನಿಂಗ್ ಅನಿಸುತ್ತೆ, ಇಷ್ಟ ಆಗುತ್ತೆ ಅನ್ನೋ ಥರ ಇದ್ದರೆ ಅವ್ರಿಗೆ ಕೂಡ ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಅವ್ರಿಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಈ ಥರ ನಮ್ಮ ಥರ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇವಾಗ ಗ್ರೋ ಆಗಬೇಕು ಅನ್ಕೋತಾ ಇರೋರಿಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ನೀವಿವಾಗ ಇಲ್ಲಿ ನೋಡ್ಬೋದು, ದೇವ್ರ ಮನೆಯನ್ನು ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಈ ಥರ ಸಿಂಗಲ್ ಸಿಂಗಲ್ ಹೂವನ ಬಿಡಿಸಿ ಇಡೋದೇ ಇಷ್ಟ ಆಗುತ್ತೆ. ತುಂಬ ಹೂವು ಎಲ್ಲ ಹಾಕಿ ಆ ಥರ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಈ ಥರ ನನಗೆ ಒಂದೊಂದೇ ಹೂವು ಇಟ್ಟರು ಸಿಂಪಲಾಗಿ ಮಾಡೋಕ್ಕೆ ನಂಗೆ ಇಷ್ಟ ಆಗುತ್ತೆ. ಇವಾಗ ನಾನು ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಓಕೆ ಗಾಯ್ಸ್, ಇವಾಗ ಪೂಜೆ ಮಾಡಿ ಮುಗೀತು. ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಗ್ರೀನ್ ಟೀ ಜೊತೆಗೆ ಕುಡಿಯೋಕ್ಕೆ ಅಂತ ಅನ್ಕೊಂಡಿದ್ದೀನಿ. ಸೊ ಕಡಲೆಪುರಿ ತೊಗೊಂಡು ಬಂದಿದ್ದೀವಿ, churmuri ಮಾಡ್ತೀನಿ. ನಾನು churmuriನ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನಾನು churmuri ಮಾಡೋಕ್ಕೆ ಒಂದು ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಹಾಗೆ ಸೌತೆಕಾಯಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕ್ಯಾರೆಟ್ನ ತುರ್ಕೊಂಡು ಆಲ್ರೆಡಿ ಕ್ಲೀನ್ ಮಾಡಿಟ್ಕೊಂಡಿರೋ ಕಡಲೆಪುರಿಗೆ ಇದೆಲ್ಲನೂ ಸೇರಿಸ್ಕೊತೀನಿ. ಸೊ ಈಗ ಗ್ರೀನ್ ಟೀ ಕೂಡ ಇನ್ನೊಂದು ಕಡೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ churmuriಗೆ ಸ್ವಲ್ಪ ಕಡಲೆ ಬೀಜ ಹುರ್ದಿ ಹಾಕೊತೀನಿ. ಸ್ವಲ್ಪ ಆಯಿಲಲ್ಲಿ ಕಡಲೆ ಬೀಜನ ಫ್ರೈ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಕಾಂಗ್ರೆಸ್ ಕಡಲೆ ಬೀಜನ ಕೂಡ ಬಳಸ್ಕೋಬೋದು.
ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಫುಲ್ ಕ್ರಿಸ್ಪಿ ಆಗೋವರೆಗೂ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಕಡಲೆ ಬೀಜ ಫ್ರೈ ಆಗಿದೆ, ಇದನ್ನ ಚುರ್ಮುರಿಗೆ ಸೇರಿಸ್ಕೊತೀನಿ. ಹಾಗೆ ನಾನು ಇವಾಗ ಆಯಿಲ್ ಹಾಕೊಂಡಿದ್ನಲ್ಲ ಕಡಲೆ ಬೀಜಗೆ, ಅದಕ್ಕೇನೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊತೀನಿ. ಅದನ್ನು ಚುರ್ಮುರಿಗೆ ಸೇರಿಸ್ಕೊತೀನಿ. ಒಂಥರ ಫ್ಲೇವರು ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಆಯಿಲ್ ಹೇಗೂ ಸ್ವಲ್ಪ ಬಿಸಿ ಇರುತ್ತಲ್ಲ, ಈ ಟೈಮಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಸೇರಿಸ್ಕೊಳ್ತೀನಿ. ಅದು ಕಪ್ಪಗಾಗ್ಬಿಡುತ್ತೆ, ಬೇಗ ನೋಡ್ಕೊಂಡು ಹಾಕೋಬೇಕು. ನಾನು ಉಪ್ಪಿನ ಪುರಿ ತೊಗೊಂಡಿರೋದ್ರಿಂದ ಸ್ವಲ್ಪ ಅಷ್ಟೇ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಸ್ವಲ್ಪ ಆಯಿಲಲ್ಲಿ ಈ ಥರ ಫ್ರೈ ಮಾಡಿಬಿಟ್ಟು ಇದನ್ನ ಚಿರ್ಮುರಿಗೆ ಹಾಕ್ಕೊತೀನಿ. ಈ ಥರ ಆಯಿಲಲ್ಲಿ ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಹಾಕೋದ್ರಿಂದ ಒಂಥರ ಚಿರ್ಮುರಿದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಚಿರ್ಮುರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಚಿರ್ಮುರಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇವಾಗ ನೋಡ್ಬೋದು, ಗ್ರೀನ್ ಟೀ ಕೂಡ ರೆಡಿ ಆಗಿದೆ. ಗ್ರೀನ್ ಟೀ ಜೊತೆಗೆ ಚಿರ್ಮುರಿ ತಿನ್ಕೊಂಡು ಈವ್ನಿಂಗ್ ಟೈಮ್ ಸ್ಪೆಂಡ್ ಮಾಡೋದು ಇವಾಗ. ಇವಾಗ ನನ್ನ ಹಸ್ಬೆಂಡಿಗೆ ಕೂಡ ಕೊಟ್ಟು ನಾನು ಕೂಡ ತಿಂತೀನಿ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all, and please don't forget to subscribe my channel.